Eight twenty four Creations and Gokul Films. ಈ ಸಿನಿಮಾನ ಅರ್ಧ ಚಿತ್ರೀಕರಣ ಮುಗಿದಾಗಲೇ ಈಗಿನ ಕಾಲದಲ್ಲಿ ಡಿಸ್ಟ್ರಿಬ್ಯೂಟರ್ಗಳು ಕಡಿಮೆ ಆಗಿದ್ದಾರೆ. ಅದರಲ್ಲೂ ಡಿಸ್ಟ್ರಿಬ್ಯೂಷನ್ ದುಡ್ಡು ಕೊಟ್ಟು ತಗೊಳ್ಳೋರಂತೂ ಇಲ್ಲವೇ ಇಲ್ಲ. ಆದರೆ ಈ ಸಿನಿಮಾದ ಒಂದೇ ಒಂದು ಕ್ಲೈಮ್ಯಾಕ್ಸ್ ನೋಡಿ ಗೋಕುಲ್ ಫಿಲ್ಮ್ಸ್ನ ಗೋಕುಲ್ ರಾಜ್ ಅವರು ಇದನ್ನು ಅರ್ಧ ಚಿತ್ರೀಕರಣ ಸಮಯದಲ್ಲೇ ಬಹಳ ದೊಡ್ಡ ಮಟ್ಟಕ್ಕೆ ದೊಡ್ಡ ಮೊತ್ತಕ್ಕೆ ಕೊಂಡ್ಕೊಂಡಿದ್ದಾರೆ. ಅವರನ್ನು ನಾನು ಸ್ಟೇಜ್ ಮೇಲೆ ಕರಿತೀನಿ. Thank you, thank you ಅಣ್ಣ. ಅಣ್ಣ ಯಾಕೆ
First of all, thanks to Nagashekar. Happy birthday, God bless you sir. Sir, ಈ ಸಿನಿಮಾ ಸೂಪರ್ ಹಿಟ್ ಆಗಿದೆ. First part, second part hundred percent super hit ಆಗುತ್ತೆ ಅಂತಲೇ ನಾನು ತೊಗೊಂಡಿದ್ದು ಸರ್. ನಾನು ತುಂಬ ಕಾನ್ಫಿಡೆನ್ಸ್ ಇದೆ. ಇವರು ಅಷ್ಟು ಕಷ್ಟಪಟ್ಟಿದ್ದಾರೆ, ಅಷ್ಟು ಹಾರ್ಡ್ ವರ್ಕ್ ಇದೆ ಇದರಲ್ಲಿ. ಎಕ್ಸ್ಟ್ರಾಡಿನರಿ ಸಾಂಗ್ಸು, ಎಕ್ಸ್ಟ್ರಾಡಿನರಿ ಸಬ್ಜೆಕ್ಟ್ ಮಾಡಿದ್ದಾರೆ ಅಂತಂದ್ಬಿಟ್ಟು ನಾನು ಪ್ಲ್ಯಾನ್ ಮಾಡಿಕೊಂಡೆ ತೊಗೊಂಡಿದ್ದೀನಿ. ಪಿಕ್ಚರ್ ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಟ್ರಾಡಿನರಿಯಾಗೇ ಹೋಗುತ್ತೆ ನಮ್ಮ ಒಂದು ಇದು. Thank you very much. Nagashekar ಮತ್ತು ಅವ್ರ ಟೀಮ್ಗೆ, ಅವ್ರ ಪ್ರೊಡ್ಯೂಸರ್ಗೆ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಸರ್. ವರ್ಲ್ಡ್ ವೈಡ್ ಎಲ್ಲ ಕಡೆನೂ ನಾವು ಪ್ಲ್ಯಾನ್ ಮಾಡಿಬಿಟ್ಟೆ ರಿಲೀಸ್ ಮಾಡ್ತೀವಿ. ಫಸ್ಟ್ ಆಫ್ ಆಲು ಓವರ್ಸೀಸು ಮಾತಾಡ್ತಾ ಇದ್ದೀವಿ. ನಂತರ ಕರ್ನಾಟಕದಲ್ಲಿ ಫಸ್ಟು ನಾವು ದೊಡ್ಡ ಮಟ್ಟಕ್ಕೆ ಪ್ಲ್ಯಾನ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ ಸರ್. ಖಂಡಿತವಾಗೂ ಒಳ್ಳೆ ಸಿನಿಮಾ ಆಗುತ್ತೆ, ದೇವ್ರ ಇಚ್ಛೆ. ಖಂಡಿತವಾಗೂ ಫ್ಯಾಮಿಲಿ ಸೆಂಟಿಮೆಂಟು, ಎಲ್ಲ ಜನ ಬಂದು ಒನ್ is to two ಡೆಫಿನೆಟಾಗಿ ಹಿಟ್ ಆಗುತ್ತೆ ಅನ್ನೋದಕ್ಕೆ ನನ್ನ ಕಾನ್ಫಿಡೆನ್ಸ್ ಇದೆ. ಹಂಡ್ರೆಡ್ ಪರ್ಸೆಂಟ್ ದೇವ್ರ ದಯದಿಂದ ಒಳ್ಳೆಯದಾಗುತ್ತೆ.
Thank you ಅಣ್ಣ.